ನೀವು ಮೈಸೂರಿಗೆ ಹೋದ್ರೆ ಹನುಮಂತು ಮಟನ್ ಪಲಾವ್ನ ಟ್ರೈ ಮಾಡಲೇಬೇಕು. ಸಖತ್ತಾಗಿರುತ್ತೆ ಗುರು, ಒಳ್ಳೆ ಕ್ವಾಂಟಿಟಿಯಲ್ಲಿ ಕೊಡ್ತಾರೆ. ಒರಿಜಿನಲ್ ಯಾವುದು ಅಂತ ನಿಮಗೆ ಗೊತ್ತಿಲ್ಲ, ಇದೇ ನೋಡಿ ಒರಿಜಿನಲ್ ಹೋಟೆಲ್ ಹನುಮಂತು ಅಂತ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಕೂಡ ಈ ಒಂದು ಹೋಟ್ಲಲ್ಲಿ ಬಂದು ಮಟನ್ ಪಲಾವ್ನ ತಿಂದವ್ರೆ. 1930ಯಲ್ಲಿ ಈ ಒಂದು ಹೋಟೆಲ್ ಸ್ಟಾರ್ಟ್ ಆಗಿರೋದು. ಮಟನ್ ಪಲಾವ್ ಇಲ್ಲಿ ಸಖತ್ famous. Mutton pulao price 280, chicken pulao price 180. ಎಲ್ಲರೂ ಕೂಡ ಇಲ್ಲಿ ಮಟನ್ ಪಲಾವ್ನ ಬಂದು ಟ್ರೈ ಮಾಡೇ ಮಾಡ್ತಾರೆ. ಲೊಕೇಶನ್ ಮೈಸೂರು ಮಂಡಿ ಮೊಹಲ್ಲಾ ರೋಡು. ಬೆಳಗ್ಗೆ 6 ಗಂಟೆಯಿಂದ ನೈಟು 8 ಗಂಟೆ ಗಂಟೆ ಓಪನ್ ಆಗಿರುತ್ತೆ. ಮಟನ್ ಪಲಾವ್ ಅಂತೂ ಕೆಜಿ ಗಟ್ಟಲೆ ಸೇಲ್ ಆಗ್ತಾನೆ ಇರುತ್ತೆ. ನಾವು ತಗೊಂಡಿದ್ದು 2 ಪ್ಲೇಟ್ ಮಟನ್ ಪಲಾವ್. ನೋಡ್ಬೋದು ಮಟನ್ ಪಲಾವ್ ಹೇಗಿದೆ ಅಂತ. ಪಲಾವ್ ಕ್ವಾಂಟಿಟಿ ಅಂತೂ ಹ್ಯೂಜ್ ಆಗಿದೆ. ಆರಾಮಾಗಿ ಇಬ್ಬರಿಂದ 3 ಜನ ತಿನ್ಬೋದು. ನನ್ನಂತವನು ಒಬ್ರು ತಿನ್ಬೋದು. 4 ಪೀಸ್ ಮಟನ್ ಕೊಟ್ಟಿರ್ತಾರೆ. ಮಟನು ಸಖತ್ತಾಗಿ ಕುಕ್ ಆಗಿದೆ ಅಂತ ಹೇಳ್ಬೋದು. ಇದೀಗ ಮೈಸೂರಿನ ಫೇಮಸ್ ಹನುಮಂತು ಪಲಾವ್ ಹೇಗಿದೆ? ಪಲಾವ್ ಅಂತೂ ಸೂಪರ್ ಆಗಿದೆ. ಮಸಾಲ ಅಂತೂ ಸಖತ್ ಮೈಲ್ಡ್ ಆಗಿದೆ. ಯಾರು ಬೇಕಾದ್ರೆ ತಿನ್ಬೋದು, ಖಾರ ಅನ್ಸೋದಿಲ್ಲ. ನನಗೆ ಹೋಟೆಲ್ ಹನುಮಂತು ಅಲ್ಲಿ ಮಟನ್ ಪಲಾವ್ ಅಂತೂ ಇಷ್ಟ ಆಯ್ತು. ಪೀಸಸ್ ಎಲ್ಲ ನೋಡ್ಬೋದು ಯಾವ ತರ ಇದೆ ಅಂತ. ಪೀಸಸ್ ಎಲ್ಲ ಅಂತೂ ಸಖತ್ತಾಗಿ ಜ್ಯೂಸಿ ಆಗಿದೆ. ನಾವು ಹೋಗಿದ್ದು 5 ಜನ. 2 ಮಟನ್ ಪಲಾವ್ನ ಅಲ್ಲೇ ತಿಂದ್ವಿ, 2 ಮಟನ್ ಪಲಾವ್ನ ಪಾರ್ಸಲ್ ಮಾಡಿದ್ವಿ, ಪ್ಲೇನ್ ರೈಸ್ನ ಪಾರ್ಸಲ್ ತಗೊಂಡ್ವಿ, ಮಟನ್ ಕುರ್ಮಾನ ತಗೊಂಡ್ವಿ. ನೀವು ಮೈಸೂರಿಗೆ ಹೋದರೆ ಹೋಟೆಲ್ ಹನುಮಂತು ಅಲ್ಲಿ ಮಟನ್ ಪಲಾವ್ನ ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುತ್ತೆ. ಇದೇ ತರದ ಫುಡ್ ಹಾಗೂ ಟ್ರಾವೆಲ್ ವಿಡಿಯೋಗಾಗಿ ನಮ್ಮ ಪೇಜ್ನ ತಪ್ಪದೆ ಫಾಲೋ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಬೇಕು.